Hello friends, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Anitha vlogsಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಸೋಯಾ ಗ್ರೇವಿ ತೋರಿಸ್ತಾ ಇದ್ದೀನಿ. ಆದರೆ ನಮ್ಮ ಮನೆಯವರು ತಿನ್ನೋದೇ ಇಲ್ಲ ಸೋಯಾ ಮತ್ತು ಪನ್ನೀರ್ ಅಂದರೆ ಅವ್ರಿಗೆ ತುಂಬ ಒಂಚೂರು ಇಷ್ಟ ಇಲ್ಲ. ಅಂಥವ್ರಿಗೆ ತಿನ್ನಿಸಿದ್ದೀನಿ ಅಂದರೆ ನೀವು ತಿಳ್ಕೊಳ್ಳಿ ಎಷ್ಟು ಅದ್ಭುತವಾಗಿ ಆಗಿತ್ತು ಈ ರೆಸಿಪಿ ಅಂತ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು. ನಮ್ಮ ಮನೆಯವ್ರಿಗೆ ಇದನ್ನು ನನ್ನ ಕಂಡ್ರೇ ಆಗಲ್ಲ, ಅಂಥವ್ರು ತಿಂದಿದ್ದಾರೆ ಅಂದರೆ ನೀವೇ ಗೆಸ್ ಮಾಡಿ. ನಾನು ಈ ಕಡೆ ಒಂದು ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಸೋಯಾನ ಬೇಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬೆಂದಿದೆ. ಬೆಂದಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ನೀರನ್ನೆಲ್ಲ ಬೇರ್ಪಡಿಸಿ ಒಂದು ಕಡೆ ಒಂದು ಪಾತ್ರೆಗೋ ಇಲ್ಲ ಒಂದು ಪ್ಲೇಟ್ಗೋ ಹಾಕಿ ಎತ್ತಿಟ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಬೇಕಾಗುತ್ತೆ, ಏಕೆಂದರೆ ಮಸಾಲೆಗೆಲ್ಲ ಸೇರಿಸ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಾಕಿ ಬೇಯಿಸಿ ಹಿಂಡಿಬಿಟ್ಟು ಎತ್ತಿಟ್ಕೊಳ್ಳೋಣ ಒಂದು ಕಡೆ. ಈ ಕಡೆ ನಾನು ಮಸಾಲೆಗೆ ಅಂತ ಹೇಳ್ಬಿಟ್ಟು ಪುದೀನ, ಕೊತ್ತಂಬರಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, 2 ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಮೆಣಸು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು 2 ಇಂಚಿನಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ನಾನು ಹಚ್ಕೊಂಡಿದ್ದೀನಿ. ತುರ್ಕೊಂಡ್ರೆ ಒಂದು ಅರ್ಧ ಕಪ್ಪಷ್ಟು ಹಾಕಿದ್ರೆ ಸಾಕಾಗುತ್ತೆ. ಈ ಕಡೆ ನಾನು ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ ಅಂತೇಳ್ಬಿಟ್ಟು, ಬೇರೆ ಇನ್ನೇನು ತೊಗೊಂಡಿಲ್ಲ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಕಾಯಿ, ಒಂದು ಈರುಳ್ಳಿ, 2 ಟೊಮೊಟೊ ಮತ್ತು ಗರಂ ಮಸಾಲ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಚಕ್ಕೆ ಲವಂಗನೇ ಹಾಕೋತೀವಿ ಅಂದರೆ ಹಾಗೆ ಹಾಕ್ಕೋಬೋದು. ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಮತ್ತು ಈ ಕಡೆ ನಾನು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡದು, ಮತ್ತು ಪಲಾವ್ ಎಲೆ. ಪಲಾವ್ ಎಲೆಯಲ್ಲಿ ಏನೇನಿರುತ್ತೆ ಅಂದರೆ ಮಿಕ್ಸ್ ಇರುತ್ತಲ್ಲ ಪಲಾವ್ ಎಲೆದು, ಪಲಾವ್ಗೆ ಹಾಕೋದು ಆ ಥರ. ಈ ಕಡೆ ಒಂದು ಪಾನ್ ಇಟ್ಕೊಂಡು ಪಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈಗ ಮಿಕ್ಸಿ ಏನು ಮಸಾಲೆ ಐಟಮ್ ಇತ್ತು, ಮಸಾಲೆ ಐಟಮ್ನೆಲ್ಲದನ್ನು ಒಂದೇ ಸರಿ ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ಈಗ ನಾನು ಒಂದು ಪಾನ್ಗೆ ಎಣ್ಣೆ ಹಾಕಿ ಅದನ್ನು ಎಣ್ಣೆನ ಕಾಯಿ ತನಕ ಬಿಟ್ಬಿಟ್ಟು ಅದಕ್ಕೆ ಪಲಾವ್ ಎಲೆ ಮತ್ತು ಸ್ಪೈಸಿ ಐಟಮ್ ಏನು ತೊಗೊಂಡಿದ್ವಿ, ಚಕ್ಕೆ, ಲವಂಗ, ಸ್ಟಾರ್ ಫ್ಲವರು, ಕಸ್ತೂರಿ ಮೇಥಿ ಮತ್ತು ಸೋಂಪು ಅದೇನಿತ್ತು ಅದನ್ನೆಲ್ಲದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಅದರ ಫ್ಲೇವರ್ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಏನಿದೆ ಅದನ್ನು ಹಾಕಿ ಎಣ್ಣೆ ಬಿಡೋವರೆಗೂ ಕರಿಬೇಕಾಗತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ ಅಂತ ಕೇಳ್ಕೊತಾ ಈರುಳ್ಳಿನ ಹಾಕಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಇಟ್ಕೊಂಡಿರುವಂಥ ಮಸಾಲೆ, ರುಬ್ಬಿರುವಂಥ ಮಸಾಲೆನ ಹಾಕಿ ಮಿಕ್ಸ್ ಮಾಡಬೇಕು. ಈಗ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಸೋಯಾಗೆ ಆ್ಯಕ್ಚುಲಿ ನಾವು ಮುಂಚೆ ಸೇರಿಸಿರ್ತೀವಿ, ಹಾಗಾಗಿ ಈಗ ಸ್ವಲ್ಪನ ಸೇರಿಸ್ಬೇಕಾಗತ್ತೆ. ನೋಡಿ, ಈ ಥರ ಫ್ರೈ ಆದಮೇಲೆ ಅದಕ್ಕೆ ನಾವು ಮಸಾಲೆ ಏನಿರುತ್ತೆ ರುಬ್ಬಿರೋದು ಅದನ್ನು ಸೇರಿಸ್ಕೋಬೇಕಾಗತ್ತೆ.
ತುಂಬ ಈಸಿಯಾಗಿ ಪಟ್ಟಂತ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗಿತ್ತು. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಆದರೆ ತುಂಬಾ ರುಚಿಯಾಗಂತೂ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ಥರನೇ ಮಾಡ್ಕೋತೀರ. ಒಂಥರ ಗ್ರೇವಿ ಥರ, ಕರಿ ಥರ ತುಂಬ ಚೆನ್ನಾಗಾಗಿತ್ತು. ಹಿಂಡ್ಬಿಟ್ಟು ಸೋಯಾನ ಬೇಯಿಸಿದ ಮೇಲೆ ಹಾಗೆ ಹಾಕ್ಬಾರ್ದು, ಹಿಂಡ್ಬಿಟ್ಟು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಎಣ್ಣೆ ಮೇಲ್ಗಡೆ ಎಣ್ಣೆ ಬಿಡೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಪಾತ್ರೆ ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ಸೋಯಾ ಏನು ಬೇಯಿಸ್ಕೊಂಡಿದ್ದೆ ಅಲ್ವಾ, ಆ ಪಾತ್ರೆಗೆ ನಾನು ಈ ಮಸಾಲೆನೆಲ್ಲ ಶಿಫ್ಟ್ ಮಾಡ್ಕೋತೀನಿ. ಯಾಕೆಂದರೆ ಸೋಯಾ ಹಾಕಿದಾಗ ಇದನ್ನು ಆಡಿಸೋದಕ್ಕೆಲ್ಲ ಆಗೋಲ್ಲ, ಹಾಗಾಗಿ ನಾನು ಇದನ್ನು ಶಿಫ್ಟ್ ಮಾಡ್ಕೊತೀನಿ ಪಾತ್ರೆಗೆ. ಅರಿಶಿನ ನಾನು ಸ್ವಲ್ಪ ಕಲರಾಗಿ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ಗ್ರೇವಿ ಥರ ಇರುತ್ತೆ ಅಲ್ವಾ, ಹಾಗಾಗಿ ಕಲರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಅಂತ ಬರುತ್ತೆ. ಖಾರದ ಪುಡಿ ಏನು ಹಾಕೋ ನೆಸಸರಿ ಇಲ್ಲ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ನಾನು ತುಂಬ ಜಾಸ್ತಿ ಹೇಳ್ತಾ ಇಲ್ಲ ಗೈಸ್. ಇದಕ್ಕೆ ನೋಡಿ ಸೋಯಾನ ನಾನು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಸೋಯಾನೆಲ್ಲ ಹಿಂಡ್ಬಿಟ್ಟು ಕೈಯಲ್ಲಿ ಹಿಂಡಿ ಹಾಕೋದ್ರಿಂದ ಮಸಾಲೆ ತುಂಬ ಚೆನ್ನಾಗತ್ತೆ. ಇದಂತೂ ತುಂಬಾ ರುಚಿಯಾಗಿತ್ತು, ನಿಜವಾಗ್ಲೂ ಹೇಳೋದಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಈ ಥರ ಒಂದು ಸಲನಾದರೂ ಟ್ರೈ ಮಾಡಿ ನೋಡಿ, ತುಂಬಾ ತಿಂದೇ ಇಲ್ದವ್ರು ಸಹ ತಿಂತಾರೆ, ನಿಜ ಪ್ರಾಮಿಸ್ ತಿಂತಾರೆ ಅಂತ ಹೇಳ್ಬೋದು. ಈಗ ನೋಡಿ ಶಿಫ್ಟ್ ಮಾಡ್ಕೊತಿದ್ದೀನಿ ಪಾತ್ರೆಗೆ ನಾನು. ಏಕೆಂದರೆ ಪಾತ್ರೆ ಅದು ತುಂಬ ಚಿಕ್ಕದಿತ್ತಲ್ಲ, ಹಾಗಾಗಿ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪನೇ ನೀರನ್ನ ಸೇರಿಸ್ಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಳ್ಳೋಕ್ಕೆ ಬಿಟ್ಟರೆ ಆಯಿತು. ತುಂಬಾ ಚೆನ್ನಾಗಿರುವಂಥ ಸೋಯಾ ಗ್ರೇವಿ ಅಥವಾ ಕರಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಂತೂ ಇತ್ತು. ಇದಕ್ಕೆ ಚಪಾತಿ, ಅನ್ನಕ್ಕೆ ತಿನ್ಬೋದು. ಇದು ಇಷ್ಟು ಗ್ರೇವಿ ಮಾಡಿಕೊಂಡ್ರೆ ಅನ್ನ ತಿನ್ಬೋದು, ಮತ್ತು ಚಪಾತಿ, ದೋಸೆ, ಪರೋಟ ಈ ಥರ ಎಲ್ಲ ರೀತಿಯೂ ತಿನ್ಬೋದು. ನಾನು ಕೊನೆಯದಾಗಿ ಇಲ್ಲಿ ಧನಿಯಾ ಪುಡಿನ ಸೇರಿಸ್ತಿದ್ದೀನಿ. ನೋಡ್ತಿರ್ಬೋದು, ಒಂದು ಸ್ಪೂನ್ ಇದೆ ಅಷ್ಟೇ. ಅದು ಟೀ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಒಳ್ಳೆ ಟೇಸ್ಟಿಯಾಗಿರುವಂಥ ಸೋಯಾ ಗ್ರೇವಿ ಕರಿ ರೆಡಿ ಆಗುತ್ತೆ. ಇದು ಇಷ್ಟು ಬೆಂದಮೇಲೆ ಸ್ಟವ್ನ ಆಫ್ ಮಾಡಿ ಒಂದು ಕಡೆ ಕೂಲ್ ಆಗೋದಕ್ಕೆ ಬಿಡಬೇಕು. ಕೂಲ್ ಆದಮೇಲೆ ಕೂಡ ಒಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಕೂಲ್ ಆದಮೇಲೆ ಹಾಗೆ ಬಿಟ್ಬಿಟ್ರೆ, ಅಂದರೆ ಸ್ವಲ್ಪ ಆಫ್ ಮುಚ್ಚಳ ಥರ ಮುಚ್ಚಿಬಿಟ್ಟು ಬಿಟ್ಬಿಟ್ರೆ ಒಳ್ಳೆ ಚೆನ್ನಾಗಿರೋಂಥ ಗ್ರೇವಿ ರೆಡಿ ಆಗುತ್ತೆ. ಈಗ ಇದಕ್ಕೆ ನಾವು ತಣ್ಣಗಾದ ಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಆಮೇಲೆ ಚಪಾತಿ ಜೊತೆ, ದೋಸೆ ಜೊತೆ, ರೈಸ್ ಜೊತೆ ಮಿಕ್ಸ್ ಅದನ್ನು ಸರ್ವ್ ಮಾಡಿಕೊಂಡು ತಿನ್ನೋದ್ರಿಂದ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ನಾನಿವತ್ತು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಜೊತೆ ಇದಂತೂ ಸೋಯಾ ತುಂಬಾ ರುಚಿಯಾಗಿ ಬಂದಿತ್ತು ಗೈಸ್. ಒಂದು ಸಲ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್.